ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿಯರ್ ಅದಾರ, ನೀರು ತುಂಬ್ಸಕತ್ತಾರಿ. ಇಲ್ಲ ನಮ್ಮ ಸಿದ್ದು ಬಂದ. ಈಗ ನೀರು ಬಂದವ ನೋಡ್ರಿ ನಮ್ಮ ಮನೀಗ, ನೀರು ತುಂಬ್ಸಕತ್ತಾರ. ಬರ್ರಿ ನಮ್ಮ ಮಮ್ಮಿ. ಮಮ್ಮಿ, ನೀರು ತುಂಬ್ಸಕ್ತಿಯಾ? ಎಲ್ಲ ಅಡಿಗೆ ಮಾಡ್ಯಾರ ನೋಡ್ರಿ ಈ ಕಡೆ.
ಇವತ್ತ ಅಮಾಸೆ ಅಲ್ರಿ, ಐತಾರ ಅಮಾಸೆ.
ಐತಾರ?
ಅಡ್ಗೆ ಮಾಡಿನಂತ.
ಹಾಂ, ತೋರಿಸ್ತೀನಿ.
ಇವತ್ತು ಫ್ರಿಜ್ಜಿಂದು ಪೂಜೆ ಮಾಡಿಬಿಡ್ತೀವಿ ನಾವು, ಮೊನ್ನೆ ಮಾಡಿದ್ದಿಲ್ಲ.
ಅಮಾವಾಸ್ಯೆ ಅಲ್ರಿ, ನಮ್ಮ ಮಮ್ಮಿಯರು ಏನು ಅಡುಗೆ ಮಾಡ್ಯಾರಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ಫಸ್ಟು ಸ್ವೀಟ್ ರೀ. ನೋಡ್ರಿ, ಇದೇನಂದ್ರ ಗೋಧಿ ಹುಗ್ಗಿ ರೀ. ಗೋಧಿ ಹುಗ್ಗಿ ಮಾಡ್ಯಾರ ನೋಡ್ರಿ ನಮ್ಮ ಮಮ್ಮಿಯರು.
ಗೋಡಂಬಿ ಹಾಕಿಲ್ಲ, ಇನ್ನೂ ತಂದಿದ್ದಿಲ್ಲ.
ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ ಗೋಧಿ ಹುಗ್ಗಿ. ಇನ್ನ ಗೋಡಂಬಿ ಇಲ್ಲದಾವ್ರಿ, ಹಾಕ್ತಾರೆ ಈಗ. ಈಗ ತಂದು ಕೊಟ್ರಿ ನಮ್ಮ ಅಪ್ಪಾಜಿಯಾರ. ಮತ್ತು ಇದು ರೈಸ್ ನೋಡ್ರಿ. ಮತ್ತು ಈ ಕಡೆ ಸಾಂಬಾರು, ಇದು ಹಸಿರು ಸಾಂಬಾರು ಅಂತ್ರಿ ನೋಡ್ರಿ. ಹಸಿರು ಸಾಂಬಾರು ರೆಡಿ ಆಗಿದೆ ಊಟ ಎಲ್ಲ. ಇಷ್ಟು ಅಡ್ಗೆ ಮಾಡ್ಯಾರ ನೋಡ್ರಿ ನಮ್ಮ ಮಮ್ಮಿಯರು. ನಮ್ಮ ಫೇವ್ರೇಟ್ ಅಂದ್ರೆ ಗೋಧಿ ಹುಗ್ಗಿ ಮಾಡ್ಯಾರ. ಇಲ್ಲಿ ತುಪ್ಪ ಅದೆಲ್ಲ ಐತಿ.
ಹಾಲು ತಂದಿತ್ತು ತೋರ್ಸು.
ಈ ಕಡೆ ನೋಡ್ರಿ, ಫ್ರಿಜ್ ಒಳಗೆ ಹಾಲು ತಂದಾರ ನಮ್ಮ ಅಪ್ಪಾಜಿಯರು ನೋಡ್ರಿ. ಇದು ಹಾಲು ಮೊಸರು 1 ಲೀಟ್ರ್ ಅಲ್ಲ ಮ್ಯಾಲ? ಹಾಲು 1 ಲೀಟ್ರಿ, ಮೊಸರು ಅರ್ಧ ಲೀಟ್ರ್ ಐತಿ.
ಇದ್ರೊಳಗೆ ಐಸ್ ಐತ್ರಿ.
ಹ್ಞೂ, ಇವ್ರಿಗೇನು ಭಾಳ ಇಟ್ಟಿಲ್ರಿ ನಾವು. ಅಲ್ಲ ಮಮ್ಮಿ, ಒಂದು ಬಟ್ಲಿ ನೀರು ಇಟ್ಟು ಮತ್ತು ಒಂದಿಷ್ಟು ನಿಂಬೆಹಣ್ಣು, ಕಾಯಿಪಲ್ಲೆ ಇಷ್ಟು ಇಟ್ಟಿವಿ ನೋಡ್ರಿ. ಇಷ್ಟು ಇಟ್ಟಿವಿ ನೋಡ್ರಿ. ಇವತ್ತು ಗೋಧಿ ಹುಗ್ಗಿ, ಹಾಲು, ಅನ್ನ, ಸಾಂಬಾರು. ಇನ್ನು ಹಪ್ಳ ಕರಿಬೇಕಲ್ಲ ಒಮ್ಮೆ? ಹಪ್ಳ ಕರಿಬೇಕ್ರಿ. ನೀರು ಒಂದು ಬಂದವ್ರಿ ಈಗ.
ಆಮೇಲೆ ಮತ್ತೆ ಬಂದು ಬರ್ತಾ.
ತುಂಬ ನೋಡ್ರಿ ಮಮ್ಮಿ.
ನಿನ್ ಕಡೆ ಇಡ್ತ ಸ್ವಲ್ಪ ಮಾತಾಡು. ನಿನ್ ಕಡೆ.
ನೀನ ಮಾತಾಡ.
ಬ್ಯಾಡ ಬೇ.
ಇಲ್ಲ, ನೀನ.
ಲವಂಗ ಹಾಕಿಂದ ತಿಂತೀನಿ.
ಇವತ್ತು ಹೆಂಗಿತ್ತು ನಮ್ಮ ಕೂಡ ಸರ್ಕಸ್?
ಸಣ್ಣದ ಸರ್ ಯಾಕರ ಸಾಲಿ ಸುಟ್ಟಿ ಕೊಟ್ಬಿಟ್ಟಾರೇನ ಅಂತ ನನಗೆ ಭಾಳ ಫೀಲ್ ಆಗುತ್ತೆ.
ಇಲ್ಲೊಂದು ಬೋಗ, ಅಲ್ಲೊಂದು ಬೋಗ ಕುಂತೈತ್ರಿ. ಅಲ್ಲೊಂದು ಬೋಗ ಕುಂತೈತ್ರಿ. ಬೋಗ ಬೋಗ ನೋಡ್ರಿ, ಬೋಗ ಕಣ್ಣಾಗ ಬಿಡ್ತೈತಿ. ಮತ್ತೆ ಇಲ್ಲೊಂದು ಬೋಗ ಐತಿ.
ತೋರ್ಸಿ.
ಹಾಂ, ಮತ್ತೆ ಇಲ್ಲಿ ಇವರೆಲ್ಲರೂ ಕೂಡ ಸರ್ಕಸ್ ಮಾಡುವಂತ ಒಬ್ಬ ಏನಂತ ಕ್ವೀನ್, ಕ್ವೀನ್.
ಅಲ್ಲ, ಮಾತಾಶ್ರೀ.
ಮಾತಾಶ್ರೀ ಅವರು.
ಪುತ್ರರೇ, ನಿಮ್ಮ ಪಿತಾಶ್ರೀ ಅವರು ಎಲ್ಲಿಗೆ ಹೋಗಿದ್ದಾರೆ?
ನಮ್ಮ ಪಿತಾಶ್ರೀ ಅವರು ಎಲ್ಲಿಗೆ ಹೋಗಿದ್ದಾರೆ ನಮಗೆ ಗೊತ್ತಿಲ್ಲ. ನಮಗೆ ಗೊತ್ತಿಲ್ಲ ಮಾತಾಶ್ರೀ, ನಿಮಗೇನಾದ್ರೂ ಗೊತ್ತಿದ್ರೆ ಹೇಳಿ.
ಆಣೆ.
ಈಗ ನೋಡ್ರಿ, ಇದು ಅಮಾಸೆ ದಿನ ಬ್ಲಾಗ್. ನಾವು ಫ್ರಿಜ್ಜು ಪೂಜೆ ಮಾಡೀವಿ ನೋಡ್ರಿ.
ನಮ್ಮ ಹೊಸ ಬಿಸ್ನೆಸ್ಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕ್ರಿ ಫ್ರೆಂಡ್ಸ. ಮಳೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಬರಕತ್ತೈತ್ರಿ. ಅದಕ್ಕೆ ನಮ್ಮ ತಗಡಿನ ಸೌಂಡೆಲ್ಲ ಮಾತಾಡೋದಾಗಲ್ಲ, ಮಾತಾಡಿದ್ದು ಏನು ಕೇಳಿಸಲ್ಲ. ಅದಕ್ಕೆ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡ್ರಿ. ಬಿಸ್ನೆಸ್ಸು ಸ್ಟಾರ್ಟ್ ಆಗೈತ್ರಿ ನಮ್ಮದು. ಹೋಟ್ಲ ಬಿಸ್ನೆಸ್ ಮಾಡೀನಿ. ಏನೇನು ನಾಷ್ಟ ಸಿಗುತ್ತಂತ ನೋಡ್ರಿ ನೀವು, ಗೊತ್ತಾಗತ್ತೆ. ನಿಮ್ಮ ಸಪೋರ್ಟ್ ಇರಲಿಲ್ಲ ಅಂದ್ರೆ ಏನೂ ಇಲ್ಲ, ಎಲ್ಲ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಅದಕ್ಕೆ ನಾವು ಏನು ಮಾತಾಡಿದ್ರು ಸೌಂಡ್ ಇಲ್ಲಲ್ರಿ, ಅದಕ್ಕೆ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡ್ರಿ. ಅದನ್ನು ವಾಯ್ಸು ಸ್ವಲ್ಪ ಹಾಕೀನಿ ರೀ, ಅದು ಸೌಂಡು ಮಾತಾಡೋದೇನು ಇಲ್ಲ ಅನ್ನಕತ್ತೀನಿ ನೋಡ್ರಿ. ಇಲ್ಲ ಇಲ್ಲಿ ಗೋಧಿಗ್ಗಿ ಮತ್ತು ರೈಸು ನೈವೇದ್ಯ ಮಾಡಿ ಕೊಡಕತ್ತೀನಿ ನೋಡ್ರಿ ದೇವರಿಗೆ. ಅದಕ್ಕೆ ಅದನ್ನೆಲ್ಲ ಸ್ವಲ್ಪ ಹತ್ರ ಬಂದು ತೋರ್ಸವ ಅಂತ ಹೇಳಿದೆ. ಗೋಧಿಗ್ಗಿ ಮಾಡಿದ್ನಿ ರೀ, ಭಾರಿ ಅಂದ್ರೆ ಭಾರಿ ಆಗಿತ್ತು ರೀ, ಸೂಪರಾಗಿತ್ತು ರೀ ಗೋಧಿಗ್ಗಿ, ಎಷ್ಟು ಚಲೋ ಆಗಿತ್ತು ರೀ. ಸ್ವಲ್ಪ ರೈಸು ಗೋಧಿಗ್ಗಿ ದೇವ್ರಿಗೆ ನೈವೇದ್ಯ ಮಾಡಿ ಎಡೆ ಹಿಡಿದು ಆಮೇಲೆ ನನ್ನ ಮಕ್ಳಿಗೆ ಊಟ ಮಾಡಕ್ಕೆ ಕೊಟ್ಟು ನೋಡ್ರಿ. ಹಾಲು ಗೋಧಿಗ್ಗಿ. ಇಲ್ಲಿ ನನ್ನ ಮಗಳು ಜೈ ಜಿ ಇದು ದೇವರಿಗೆ ಪೂಜೆ ಮಾಡಿ ಆಮೇಲೆ ಫ್ರಿಜ್ಜಿಗೆ ಪೂಜೆ ಮಾಡ್ತಾಳ್ರಿ. ಅರಿಶಿನ ಕುಂಕುಮ ಎಲ್ಲ ಹಚ್ಚಕತ್ತಾಳ್ರಿ. ನಿಮ್ಮ ಸಪೋರ್ಟ್ ಇರಲಿಲ್ಲ ಅಂದ್ರೆ ನಮ್ಮದೇನು ಇಲ್ಲರಿ ಫ್ರೆಂಡ್ಸ, ಎಲ್ಲ ನಿಮ್ಮ ಸಪೋರ್ಟ್ ಬೇಕೇ ಬೇಕು ನಮಗೆ. ಇದೇನಪ್ಪ ಇವ್ರ ಹೊಸದಾಗಿ ಮತ್ತೆ ವಾಯ್ಸ್ ಅವ್ರು ಕೊಡಕತ್ತಾರಲ್ಲ ಅನ್ಕೋಬೇಡ್ರಿ. ನಮಗೆ ಮಳೆ ಬಂತಂದ್ರೆ ಇದೇ ಪ್ರಾಬ್ಲಮ್ ನಮ್ಗೆ. ನಮ್ಮದು ತಗಡಿನ ಮನೆ, ಮಳೆ ಬಂತಂದ್ರೆ ದರ್ರು ಹಿಡ್ದು ಬಿಡ್ತ್ರಿ, ಅಂದ್ರೆ ಏಕ ಸೌಂಡ್ ಬರುತ್ತೆ. ಹಂಗಾಗಿ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡ್ರಿ. ಹೊಸ ಬಿಸ್ನೆಸ್ ನಮ್ದು ಸಣ್ಣಗ ನಡ್ದೈತ್ರಿ, ಅಂತ ಪರಿ ಜೋರೇನಿಲ್ಲ, ಸಣ್ಣಗೈತಿ. ಬಟ್ ಪರವಾಗಿಲ್ಲ, ಮುಂದೊಂದು ದಿನ ಜೋರು ಆಗತ್ತ ವ್ಯಾಪಾರ ಅನ್ನೋ ಗ್ಯಾರಂಟಿ ನನಗೈತ್ರಿ. ಸಾಯಿಬಾಬಾದ ನನ್ನಿಂದ ಹಂಗೆ ನೀವು ಅದಿರಿ. ಸ್ವಲ್ಪ ವಾಯ್ಸ್ ಗಂಟ್ಲು ಕಿಚ್ಚಿ ಕಿಚ್ಚಿ ಆಗಕತ್ತೈತ್ರಿ, ಯಾಕಂತಂದ್ರೆ ನೆಗಡಿ ಆದಂಗೆ ಆಗ್ಬಿಟ್ಟೈತಿ ನನಗೂ.
ನಿಮ್ಮೆಲ್ಲರ ಸಪೋರ್ಟ್ ಭಾಳ ಮುಖ್ಯ ರೀ ನನಗೀಗ. ನೀವು ಸಪೋರ್ಟ್ ಮಾಡೋದು, ನೀವು ದುಡ್ಡು ಕೊಟ್ಟು ನಮ್ಗೆ ಇದನ್ನು ಸಪೋರ್ಟ್ ಮಾಡ್ಬೇಕಂತೇನಿಲ್ಲ. ವಿಡಿಯೋ ನೋಡಿದ್ರೆ ಸಾಕು. ಕಡೆಗೆ ನಿಮ್ಗೆ ನೋಡೋಕೆ ಬೇಸರ ಆದ್ರೆ ಎಲ್ಲರೂ ಒಂದು ಕಡೆ ಹಚ್ಚಿಡ್ರಿ ನಮ್ಮ ವಿಡಿಯೋನ. ಸಾಕಷ್ಟು ವ್ಯೂಸ್ ಬರ್ತಾವಲ್ಲ, ಅಷ್ಟು ಸಾಕ್ರಿ ನನಗೆ. ಖುಷಿ ಆಗತ್ತೆ ನನಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ತಿರಲ್ಲ. ಹಂಗೆ ಫ್ರೆಂಡ್ಸ, ಇಲ್ಲೇ ಕುಷ್ಟಗಿಯಾಗ ಯಾರು ನಮ್ಮ ವಿಡಿಯೋ ನೋಡಕತ್ತಿದ್ರ ನಮ್ಮ ಮನ್ಯಾಗ ನಾಷ್ಟ ಸಿಗುತ್ತೆ. ಬೇಕಂತಂದ್ರೆ ಆರ್ಡ್ರ್ ಮಾಡಿರಿ, ಇಲ್ಲಿಕ್ರ ಮನೆಗೆ ಬರ್ರಿ ಫ್ರೆಂಡ್ಸ, ಸಿಗುತ್ತೆ ನೋಡ್ರಿ. ಈಗ ಸುಪ್ರಿಯಾ ಬಂದ್ ನೋಡ್ರಿ ಜೇಜಿಗೆ ನಮಸ್ಕಾರ ಮಾಡಕ್ಕೆ. ನನ್ನ ಮಕ್ಕಳು ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾವ್ರಿ ನನಗೆ. ಸೌಮ್ಯ, ಸಿದ್ಧಾರ್ಥ, ಸುಪ್ರು, ಟ್ರು. ರೊಟ್ಟಿ ಬಿಸ್ನೆಸ್ ನಂಗೆ ಸಣ್ಣಗ ನಡೆದೈತ್ರಿ. ಅದ್ರ ಜೋಡಿ ಇದು ಒಂದು ಇರಲಿ ಅಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ ನೋಡ್ರಿ. ನೋಡ್ರಿ, ಪೂಜೆ ಅಂತ ಎಲ್ಲ ಆತು. ನನ್ನ ಮಕ್ಕಳು ನೋಡ್ರಿ ಮೂವರು.
ನೋಡ್ರಿ, ಪಂತಿ ಸಾಗೈತಿ, ಮಳಿ ಒಂದು ಸ್ವಲ್ಪ ಗುಣ ಆಗೈತಿ. ಅದಕ್ಕೆ ಮಾತಾಡಕೈತಿ. ಇಷ್ಟ ಐತಿ ಅಂತ ಮಾಡಿದ್ದೆಲ್ಲ ವಾಯ್ಸ್ ಅವ್ರು ಕೊಡಂಗೈತಿ ಅದು ಪುಟ್ಟ. ಬೇಡ, ನೋಡ್ತಾರ ಗೊತ್ತಾಗುತ್ತೆ. ಸುಪ್ರಿಯ, ಸಾಂಬಾರ್ ಹೆಂಗಾಗೈತಮ್ಮ?
ಮಸ್ತ್ ಆಗಿತ್ತು ನೋಡ.
ಚಲೋ ಆಯ್ತಾ? ಏ, ಏನ್ ಜಲ್ದಿ ಏನಾರ?
ಇಲ್ಲಮ್ಮ.
ತೆಳಗ ನೀರು ಅದಾವ್ರಿ.
ಸ್ಪೂನ್ ಕೊಡ್ತೀರಾ ನಂಗ?
ಹ್ಞೂ, ದೊಡ್ಡದೈತಿ ನೋಡಿ. ಹಪ್ಳದಿತ್ತ ಕೊಟ್ಬಿಡ್ರಿ ಅಕ್ಕಗ.
ಪುಟ್ಟಿನ ಕೊಡಲ್ಲ.
ಇಲ್ಲಿ ನೋಡ್ರಿ. ಹ್ಞೂ, ತೋರ್ಸು.
ನೋಡಿ ನೋಡಿ ನೋಡಿ, ಇದು ಉಗ್ಗಿ ಮತ್ತೆ ಇದು ಹಾಲು, ಎರಡು ಕಲಸಿ ನೋಡ್ರಿ.
ಹ್ಞೂ, ಹಪ್ಳ ಕೊಡು, ಹಪ್ಳ ಐತಲ್ಲ, ಅಕ್ಕ ಕೊಡು.
ಮಮ್ಮಿ ನೋಡಿ, ಗೋಡಂಬಿ ಇಲ್ಲ ನೋಡ್ಕ.
ಹ್ಞೂ. ಹುಗ್ಗಿ ಹೆಂಗಾಗೈತಮ್ಮ?
ಎಷ್ಟು ಸಲ ಉಂಡ್ರೂ ಸಾಲ ನೋಡು.
ಹ್ಞೂ, ನಮ್ಮ ಯಜಮಾನ್ರು ಬಂದಿಲ್ರಿ, ಏನೋ ಹೊರಗೆ ಕೆಲಸ ಐತೆ ಅಂತ ಹೋಗ್ಯಾರ.
ನಾವು ಉಂಡು ಅನ್ನ ಸಾರು ಮಾಡಕತ್ತೀವಿ.
ಒಂದು ಚಟ್ನಿ, ಅನ್ನ, ಸಾರು, ಹಪ್ಳ.
ಮಮ್ಮಿ, ಇದು ಏನಂತಾರಲ್ಲ?
ಏನಂಗಿಲ್ಲ ಬಿಡ ಬ್ರೋ.
ಉಗ್ಗಿದಾಗ ನಾನಾ ಪಸ್ ಉಂಡೆ, ಈಗ ನಾನಾ ಪಸ್ ಉಂಟು.
ಹ್ಞೂ.
ಹೇಗೈತಿ?
ಆಮೇಲೆ ಫ್ರಿಜ್ ಬಂದ ಆತ.
ಅಲ್ಲ ಸ್ವಾಮಿ, ಅದು ಇದು ಉಗ್ಗಿದ್ದಿಲ್ಲ ಅದ್ರ ಬೊಗಣ್ಯಾಗ ಇಟ್ಟು ಹಾಕ್ಯಂದ್ಯಲ್ಲ, ಒಂದು ಬೊಗಣಿನ ಮಾಡಿ.
ಹ್ಞೂ ಅಂತ.
ಹಾಂ, ಎಟ್ಟಕ್ಕೊಂದು ಹಾಕ್ಯನಕ್ಕೆ ಬರಗಲ್ಲ. ತುಪ್ಪನ ಅದ್ರೊಳಗೆ ಹಾಕೀನಿ.
ಹಂಗ ಕುಡ್ದು ಬಿಡ್ಬೋದು ಇದನ್ನ.
ಹ್ಞೂ. ಇದು ಸೂಪರ್ ಕಾಂಬಿನೇಷನ್.
ಸಾರು ಸಾರು ಹೆಂಗಾಗೈತೆ? ಹ್ಞೂ.
ಹೆಂಗೈತೆ?
ಹ್ಞೂ, ಸಾರು ಸೂಪರ್. ಚಲೋ ಐತಿಲ್ಲ ಸಾಂಬ್ರ? ಹಸ್ರು ಸಾರು ನೋಡ್ರಿ ಇವತ್ತು.
ಯಾವುದು?
ಹಸ್ರು ಸಾರು.
ನಂಗೆ ಹೆಸರು ಸಾರು.
ಬರ್ರಿ ಎಲ್ಲರೂ ಊಟ ಮಾಡಕ.
ಬಾಯಿಗೆ ಎಷ್ಟು ಚಂದ ಸಿಗ್ತಾವ.
ಹ್ಞೂ, ಗೋಧಿ ಹುಗ್ಗಿ ಅದು ಮತ್ತೆ. ನೀವು ಬಡ ಬಡ.
ಗೋಧಿಗಳು.
ನೋಡಿ, ನಮ್ಮ ಯಜಮಾನ್ರು ಬಂದಿನ ಸಿಗ್ತೀವ್ರಿ ನಿಮ್ಗೆ. ನೋಡೋಣ ಬರ್ತಾರೆ ಏನು ಟೈಮ್ ಆಗೈತಿ.
ಇವ್ರಿಬ್ರೊಳಗೆ, ನಮ್ಮಿಬ್ರೊಳಗೆ ಯಾರು ಗೆಲ್ತಾರ ಅವ್ರಿಗೆ ಒಂದು ಹಪ್ಪಳ.
ಹ್ಞೂ ಹ್ಞೂ.